2024ರಂದು ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ 31 ನಗರಸಭೆ ಸದಸ್ಯರು, ಒಬ್ಬರು MP, ಇನ್ನೊಬ್ಬರು MLA, 2 MLCಗಳನ್ನ ಸೇರಿಸಿ ಒಟ್ಟು 35 ಜನ ನಾಳೆ ಅವರು ಚುನಾವಣೆ ನಾಳೆ ನಡೀತದೆ, ಅವರು ಮತದಾನ ಮಾಡ್ತಾರೆ. 35 ಜನ ಇದ್ದಾರೆ ಒಟ್ಟು. ದುರುದ್ದೇಶದ ಪೂರ್ವಕವಾಗಿ ಇಬ್ಬರನ್ನ MLCಗಳನ್ನ ಎಕ್ಸ್ಟ್ರಾ ಸೇರಿಸಿ 35 ಮಾಡಿದ್ದಾರೆ. ಅದರಲ್ಲಿ ನಮ್ಮವರಿಬ್ಬರಾದಂಥ JDSನಲ್ಲಿ ನಗರಸಭೆಯಲ್ಲಿ ಗೆದ್ದಿರ್ತಕ್ಕಂಥ ಮಠಮಾಪ್ನವ್ರ ಲಾಯರು ಮತ್ತು ವೀಣಾ ರಾಮು ಅವರು ನಮ್ಮ ಎಲ್ಲ ಸಭೆಗಳಿಗೆ ಬಂದು ಎಲ್ಲದರಲ್ಲೂ ನಾವು ಪಕ್ಷದಿಂದ ಗೆದ್ದಿದ್ದೀವಿ, ಪಕ್ಷದಲ್ಲಿ ನಗರಸಭೆಯಲ್ಲಿ ತಾವು ಬಿ ಫಾರಂ ಕೊಟ್ಟು ನಮಗೆ ಕೊಟ್ಟಿದ್ದೀರಾ, ಸಹಾಯ ಮಾಡಿದ್ದೀರಾ, ನಾವು ಗೆದ್ದಿದ್ದೀವಿ, ನಾವು ಯಾವುದೇ ಕಾರಣಕ್ಕೆ ಪಕ್ಷಕ್ಕೆ ದ್ರೋಹ ಮಾಡಲ್ಲ ಅಂತೇಳಿ ನಮಗೆ ಇದ್ದರು. 4-5 ದಿವಸದಿಂದ ಈಚೆಗೆ ಅವರು ನಮ್ಗೆ ಕಾಣ್ತಾ ಇಲ್ಲ. ದೂರ ಸಂಪರ್ಕಕ್ಕೂ ನಮಗೆ ಅವರಿಗೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ನಮ್ಗೆ ಕಾಣ್ತಾ ಇಲ್ಲ. ಬಟ್ ನಮ್ಮ ಉದ್ದೇಶ ಏನಿದೆ ಅಂದರೆ, ಅವರು ಯಾವುದೇ ಕಾರಣಕ್ಕೂ ಯಾವುದೋ ಒತ್ತಡಕ್ಕೆ ಹೋಗಿದ್ದಾರೋ ಏನೋ ಗೊತ್ತಾಗ್ತಾ ಇಲ್ಲ. ಅವರು ನಮ್ಮ ಪರವಾಗಿ ಮತ ಹಾಕ್ತಾರೆ ಅಂತ ಇವತ್ತು ನಮ್ಗೆ ನಂಬಿಕೆ ಇದೆ. ಇದನ್ನು ಅವರು ಮನಗಂಡು ಇವತ್ತು ಈ ಮಾಧ್ಯಮದ ಮುಖಾಂತರ ಮತ್ತು ನಾವು ಅವರಿಗೆ ವಾಟ್ಸಪ್ ಮುಖಾಂತರ ಹಾಕ್ತೀವಿ. ಅವು ಯಾಕಂದ್ರೆ ಸ್ವಿಚ್ ಆಫ್ ಆಗಿರೋದ್ರಿಂದ ಮಾಧ್ಯಮ ಆದರೂ ನೋಡ್ತಾರೆ, ಎಲೆಕ್ಟ್ರಾನಿಕ್ ಮೀಡಿಯಾ ನೋಡ್ತಾರೆ. ಆದ್ದರಿಂದ ಅವರಲ್ಲಿ ಇಬ್ಬರಲ್ಲೂ ವಿನಂತಿ ಮಾಡ್ತಾ ಇದ್ದೀವಿ, ಪಕ್ಷಕ್ಕೆ ದ್ರೋಹ ಮಾಡಬೇಡಿ, ಪಕ್ಷದಲ್ಲಿ ಗೆದ್ದಿದ್ದೀರಾ, ಕೇವಲ ಇನ್ನು 1 ವರ್ಷ 2 ತಿಂಗಳು ಮಾತ್ರ ಇರೋದು, ಪಕ್ಷಕ್ಕೆ ದ್ರೋಹ ಮಾಡದೆ ನೀವು ನಾಳೆ ಆತ್ಮಸಾಕ್ಷಿಯಾಗಿ, ಯಾಕಂದರೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಮತ್ತು ಇವಾಗ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಆಶೀರ್ವಾದದ ಮೇಲೆ ನೀವು ನಗರಸಭೆಯಲ್ಲಿ ಗೆದ್ದಿದ್ದೀರಾ. ಎರಡೇ ಎರಡು ಇರ್ಬೋದು ಗೆದ್ದಿರ್ಬೋದು, ನೀವು ಎರಡೇ ಗೆದ್ದಿದ್ರು ನಿಮ್ಮನ್ನ ಉಪಾಧ್ಯಕ್ಷರು ಮಾಡಿದ್ದೀವಿ ವೀಣಾರಾಮು ಅವ್ರನ್ನ. ಆಮೇಲೆ ಮಠಬಪ್ಪ ಅವ್ರಿಗೆ ನಾವು ಹೇಳಿದ್ದೀವಿ, ನಿನಗೆ ಅದರಲ್ಲಿ ಕಮಿಟಿ ಮಾಡಿದಾಗ ಮಾಡ್ತೀವಿ ಅಂತ ಹೇಳಿದ್ರಿ, ಅವ್ರು ಹೆಚ್ಚು ಕಮ್ಮಿ ಆಗೋಯ್ತಾರೆ. ಆದರೆ ನಾನು ಈ ಸಲ ಹೇಳಿದೆ, ಯಾವುದೇ ಕಾರಣಕ್ಕೂ ನಿನಗೆ ಏನು ತೊಂದರೆ ಆಗ್ತದೆ ಅಂತೇಳಿ ನಮ್ಮ MP Sudhakar, ಯಾಕಂದ್ರೆ ನಮ್ಮ ಮೈತ್ರಿ ನಮ್ಮದು NDA ನಾಳೆ ನಮ್ಮದು ಓಟ್ ಇರತಕ್ಕಂಥದ್ದು, ಸುಧಾಕರ್ ಮನೆಯಲ್ಲಿ ಮಾತುಕತೆ ಮಾಡಿ ಮಠಪಪ್ಪನಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂಗೆ ನೀವು ಮಾಡಿಕೊಡ್ಬೇಕು, ಅವ್ರು ನೆಕ್ಸ್ಟ್ ಯಾವ್ದಾನ ಒಳ್ಳೆ ಇದು ಮಾಡಬೇಕು ಅಂತ ಹೇಳಿದ್ರು. ಎಲ್ಲದಕ್ಕೂ ಸಹಕಾರ ಕೊಟ್ಟು ಅವರೇ ಹೇಳಿ, ಆಮೇಲೆ ನಾವು ಈ MLCಗಳನ್ನ ಸೇರಿಸ್ಕೊಂಡ ದಿವಸ ಅಂದರೆ ಸೇರಿಸ್ತಾ ಇದ್ದಾರೆ, ವೋಟರ್ ಲಿಸ್ಟಲ್ಲಿ ಸೇರಿಸ್ತಾ ಇದ್ದಾರೆ, ಅವ್ರು ವೋಟರ್ ಲಿಸ್ಟ್ ಇಲ್ಲ ಅಂದ್ರೂ ಸೇರಿಸ್ತಾ ಇದ್ದಾರೆ ಅಂತೇಳಿ DC ಅವರಿಗೆ ಮನವಿ ಕೊಡುವಾಗ ಮಠಮಾಪ್ನವ್ರು ಎಲ್ಲೋ ಇದ್ದೋ ಬೆಂಗಳೂರಿನಲ್ಲಿದ್ದವರು ಸಹ ಬಂದು ಸಹಿ ಮಾಡಿ ಅಲ್ಲಿ DC office ಕೊಟ್ಟು, ನಾನು ಮಾಧ್ಯಮದವ್ರು ಮಾತಾಡಬೇಕು ಅಂತ ನೀವೇ ಅವ್ರು ಏನೇನು ಮಾತಾಡಿದ್ರು ಅಂತ ಅಂದರೆ ನನ್ನ ಅಭಿಪ್ರಾಯ ಇಷ್ಟೇ. ಅಷ್ಟು ಬಗ್ಗೆ ಮಾತಾಡಿದಾಗ ಅಂಥವ್ರನ್ನ ಇವ್ರನ್ನ ಕರೆದು ಮಾತಾಡ್ತಾರೆ ಅಂದರೆ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಮಠಮಾಪನಿಗೆ ಯಾವ ಒತ್ತಡ ಇತ್ತು, ಆಯಪ್ಪನಿಗೆ ಯಾವ ಒತ್ತಡ ಇತ್ತು ಗೊತ್ತಿಲ್ಲ. ಏನೇ ಇದ್ರೂ ದೇವೇಗೌಡರ ಆಶೀರ್ವಾದ ಮತ್ತು ಕುಮಾರಸ್ವಾಮಿ ಆಶೀರ್ವಾದದಿಂದ ನಮ್ಮ JDS ಪಕ್ಷದಿಂದ ನೀವು ಗೆದ್ದಿರೋದ್ರಿಂದ ನೀವು ಮಾನವೀಯ ದೃಷ್ಟಿಯಿಂದ ಮತ್ತು ಪಾರ್ಟಿ ದೃಷ್ಟಿಯಿಂದ ನಾಳೆ ನಿಮಗೂ ನಾಳೆ ಇರಪ್ಪ ಇವ್ರನ್ನ ಕರೆದ್ರೆ ಬಿ ಫಾರಂ ಕೊಡ್ಬೋದು, ಇವ್ರ ಪಾರ್ಟಿಗೆ ರಾಯಲ್ ಆಗಿರ್ತಾರೆ ಅನ್ನೋ ಉದ್ದೇಶ ನಿಮ್ಮ ಮನಸ್ಸಲ್ಲಿದ್ದರೆ ಪಾರ್ಟಿಯಲ್ಲಿ ನಾಳೆ ಯಾವುದಾದ್ರೂ ಪಾರ್ಟಿಯಲ್ಲಿ ಇರಬೇಕಾದ್ರೆ ಒಂದು ನಿಯತ್ತು ಅಂತ ಇರುತ್ತೆ.
ಅದನ್ನೇ ನೀವು ಕಾಪಾಡಬೇಕಂದ್ರೆ ನಾಳೆ ಮತದಾನದಲ್ಲಿ ಪಾಲ್ಗೊಂಡು ನೀವು ಜೆಡಿಎಸ್ ಪರವಾಗಿ NDA ಪರವಾಗಿ ವೋಟ್ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಂಡು.